ವಾವ್ ಮೈಸೂರು ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ ನನಗೆ ತುಂಬ ಇಷ್ಟವಾಗಿರುವಂಥ ಜಾಗಗಳಲ್ಲಿ ಮೈಸೂರು ಕೂಡ ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂಥ ಟ್ರಾಫಿಕ್ ಇಲ್ಲ, ಯಾವುದು ಒಂಥರ ಮನ್ಸಲ್ಲೊಂದು ಹೊಟ್ಟೆಲೊಂದು ಇಟ್ಕೊಂಡು ಮಾತಾಡುವಂಥ ಜನ ಇಲ್ಲ. ತುಂಬ ಫೇವ್ರೆಟ್ ಮೈಸೂರು. ಮತ್ತು ನನ್ನ ತುಂಬ ಜನ ಜ್ಯುವೆಲ್ರಿ ಕಸ್ಟಮರ್ ಇರುವಂಥ ಊರು ಇದು ಮೈಸೂರು. ಮೈಸೂರಲ್ಲಿ ಅನುಪಮ ದೀಸಾ ಫ್ಯಾಷನ್ದು ಒಂದು ಸ್ಯಾರಿ ಹಬ್ಬನ, ಅದರಲ್ಲೂ ಕೂಡ ಸಿಲ್ಕ್ ಸ್ಯಾರಿ ಹಬ್ಬನ ಮಾಡ್ತೀನಿ ಅಂದಾಗ ನಿಜವಾಗ್ಲೂ ಖುಷಿ ಪಟ್ಟವನು ನಾನೇ ಅಂತ ಹೇಳ್ಬೋದು. ಯಾಕೆಂದ್ರೆ ನಾನೇ ಇಷ್ಟಪಟ್ಟು ಮೈಸೂರನ್ನೇ ಸೆಲೆಕ್ಟ್ ಮಾಡಿದ್ದು. ಯಾಕೆಂದ್ರೆ ಒಂದು ಏನಂದ್ರೆ ಅನುಪಮಗೆ, ನೋಡು ಅನುಪಮ, ನನ್ನ ಜ್ಯುವೆಲ್ರಿ ಕಸ್ಟಮರು 100% ಬರ್ತಾರೆ, ನಾನು ಜ್ಯುವೆಲ್ರಿ ಹಾಕ್ತೀನಿ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದಂಥದ್ದು. ಬನ್ನಿ ಒಳಗಡೆ ನೋಡ್ಕೊಂಬರೋಣ. ಚೌಟ್ರಿ ಯಾವುದು ಅಂದ್ಕೊಳ್ತೀರಾ? ನಂಜರಾಜ ಬಹದ್ದೂರ್ ಕಲ್ಯಾಣ ಮಂಟಪ, ಮೈಸೂರು.
ಹೌದು. ಸೊ ಇದು ದೊಡ್ಡ ಚೌಟ್ರಿ, ಫಸ್ಟ್ನೇದಲ್ಲ ಸ್ನೇಹಿತರೆ, ಮಧ್ಯದ ಚೌಟ್ರಿ.
ಮಧ್ಯದ್ದು.
ಮಧ್ಯದ್ದು.
ಪಕ್ಕದಲ್ಲಿ ಇನ್ನರ್ ವೇರ್ಸ್ ಯಾರೋ ಹಾಕಿದ್ದಾರೆ, ಆ ಕಡೆ ಯಾರೋ ಕಾಟನ್ ಎಕ್ಸ್ಪೋ ಮಾಡ್ತಾ ಇದ್ದಾರೆ.
ಇನ್ನರ್ ವೇರ್ಸ್ ಹಾಕಿದ್ದಾರೆ, ಎಕ್ಸ್ಪೋ ಮಾಡ್ತಾ ಇದ್ದಾರೆ.
ಬಟ್ ಅದಲ್ಲ, ಮಧ್ಯದ ಚೌಟ್ರಿ. ನಾನು ಅದಕ್ಕೇನೆ ಫ್ರಂಟಲ್ಲೇನೆ ದೊಡ್ಡ ಬೋರ್ಡ್ ಹಾಕ್ಸಿದ್ದೀನಿ.
ಹೌದು, ಇಲ್ಲಿ ಬೋರ್ಡ್ ಹಾಕ್ಸಿದೀವಿ.
ಸೊ ಬಂದ ತಕ್ಷಣ ಇಲ್ಲಿ ಇದು ಅನುಪಮ, ಇದು ನನ್ನ ಮುದ್ದಿನ ಮಗಳು ದೀಕ್ಷಿತ.
ಮುದ್ದಿನ ಹೆಂಡತಿ ಅಂತ ಯಾಕೆ ಹೇಳಲ್ಲ ಹೇಳಿ? ಹಾ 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 ಹಾ.
ಆನಂತರ ಬನ್ನಿ, ಇದು ನೈಟ್, ಯಾಕೆಂದ್ರೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸೊ ಇವಾಗ ಎಲ್ಲ ಅರೇಂಜ್ಮೆಂಟ್ಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ಸೊ ನಂಜರಾಜ ಬಹದ್ದೂರ್ ಅವರು. ಆ ನಂತರ ಬಂದ್ರೆ ಇಲ್ಲಿ ಹಬ್ಬ ರೀ, ಹಬ್ಬ ಅಂದ್ರೆ ದೊಡ್ಡ ಸ್ಯಾರಿ ಹಬ್ಬನೇ ನೋಡ್ತೀರಾ. ಮೈಸೂರು ಸಿಲ್ಕ್ ಸ್ಯಾರಿ ಸ್ಟಾರ್ಟಿಂಗ್ ಬಂದು ಪ್ರಪಂಚದಲ್ಲಿ ಯಾರು ಕೊಡೋದಿಕ್ಕೆ ಸಾಧ್ಯ ಇಲ್ಲ. 3799. ಈ ರೇಟ್ಗೆ ನಿಮ್ಗೆಲ್ಲೂ ಸಿಗಲ್ಲ, ಬೇಕಾದ್ರೆ ಕೇಳ್ಕೊಬಿಡಿ. ಸೊ ಮೈಸೂರು ಜನಕ್ಕೆ ಸ್ಪೆಷಲ್ ಆಗಿ. ಆ ನಂತರ ನೋಡೋದಾದ್ರೆ ಎಸ್ ಅಫ್ಕೋರ್ಸ್ ಆನ್ಲೈನಲ್ಲೂ ಸಿಗಲ್ಲ, ನಮ್ಮದೇ ಆನ್ಲೈನಲ್ಲಿ ಸಿಗಲ್ಲ.
ಆನ್ಲೈನಲ್ಲಿ ಸಿಗೋದಿಲ್ಲ. ಹೌದು, ಇದು ಎಕ್ಸ್ಪೋ ಮಾಡ್ತಾ ಇರೋದ್ರಿಂದ ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸ್.
ಸೊ ಎಲ್ಲನೂ ಕೂಡ ಸ್ಯಾರಿ ಹಬ್ಬದೇ ರೇಟ್ಗಳು, ಒಂದೊಂದು ರೇಟ್ ತೋರ್ಸೋದಕ್ಕಾಗಲ್ಲ. ಬನ್ನಿ ಇಲ್ಲಿ
ವೆರೈಟೀಸ್ ಅಂತೂ ಸಿಕ್ಕಾಪಟ್ಟೆ ಇದೆ ನೋಡಿ. ಗಂಡ ಬೇರುಂಡ ಥಿಕ್ನೆಸ್ ಮೇಲೆ ಪ್ರೈಸನ್ನು ಹಾಕಿದ್ದೀವಿ. ಇದಂತೂ ಮಸ್ತಾಗಿದೆ
ದಯವಿಟ್ಟು ಸಂಡೇ ಗಂಟ ಪೋಸ್ಟ್ಪೋನ್ ಮಾಡ್ಕೋಬೇಡಿ, ಸ್ಯಾಟರ್ಡೆ ಹೋಗೋಣ ಅನ್ಕೋಬೇಡಿ, ಆಮೇಲೆ ಕ್ರೌಡ್ ಜಾಸ್ತಿ ಆಗ್ಬಿಡುತ್ತೆ.
ನೋಡಿ, ತುಂಬ ಚೆನ್ನಾಗಿದೆ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಲುಕ್ ವೈಸ್ ಅಂತೂ ಅಮೇಝಿಂಗ್ ಆಗಿದೆ.
ಸೊ ನಾಳೆನೇ ಬಂದ್ಬಿಡಿ, ಶುಕ್ರವಾರನೇ ಬಂದ್ಬಿಡಿ. ಜನಸಂಖ್ಯೆ ಕಡಿಮೆ ಇದ್ದಾಗೆ ಪಟಾಪಟ್ ಅಂತ ತಗೊಳ್ಬೇಕು. ಫಸ್ಟ್ ಚಾಯ್ಸ್ is best choice.
thickness ಇದೆಲ್ಲ 130 GSM ಇದೆ ಆಯಿತಾ.
ಮತ್ತೆ ನೆನಪಲ್ಲಿರಲಿ, ನಾನು ಮತ್ತೆ ಮತ್ತೆ ಹೇಳ್ತೀನಿ, ಒಂದೇ ದಿವಸ ಎಲ್ಲ ಸ್ಯಾರಿನೂ ಹಾಕ್ಬಿಟ್ಟಿದ್ದಾರೆ ಅಂತ ಏನಿಲ್ಲ. ಬನ್ನಿ ಈ ಕಡೆ ತೋರಿಸ್ತೀನಿ ನೋಡಿ. ಇನ್ನು ಆಲ್ಮೋಸ್ಟ್ ಒಂದು 50 ಮೂಟೆ ಇನ್ನೂ ಹಾಕದೇ ಇರೋದು, ತೆಗೀದೇ ಇರೋದು ಫ್ರೆಶ್ ಸ್ಯಾರೀಸ್ ಇದೆ.
ತೆಗೀದೇ ಇರೋದಿದೆ.
ಅದಲ್ಲದೆ ಮತ್ತೆ ನಾಳೆ ಮತ್ತೆ ಇನ್ನೊಂದು 50 ಮೂಟೆ ಬರುತ್ತೆ.
ನಾಳೆ ಬರ್ತಿದೆ.
ಪ್ರತಿ ದಿವಸ ಬರ್ತಾನೆ ಇರುತ್ತೆ ಫ್ರೆಶ್ ಐಟಮ್ಸ್ಗಳು ಬರ್ತಾ ಇರುತ್ತೆ.
ಹೌದು, ಆಮೇಲೆ buy one get one free sarees ಕೂಡ ತುಂಬ ಇದೆ.
S, ಅಫ್ಕೋರ್ಸ್ ಇದನ್ನು ತೋರಿಸ್ಲೇಬೇಕು ನೋಡಿ. 1500 ಚಿಲ್ಲರೆಗೆ ನಿಮಗೆ ಒಂದು ತಗೊಂಡ್ರೆ ಒಂದು ಸೀರೆ ಫ್ರೀ.
ಹೌದು,
ಕಲೆಕ್ಷನ್ಸ್ ಅಂತೂ ಅದ್ಭುತದಲ್ಲಿ ಅದ್ಭುತ, ರೇಟು ಅಷ್ಟೇ.
ನೀವು ಇದುವರೆಗೂ ಯಾರೆಲ್ಲ ಎಕ್ಸ್ಪೋ ಮಾಡಿದ್ದಾರೆ, ಇಷ್ಟು ಸ್ಯಾರಿ ಯಾರೂ ಇಟ್ಟಿಲ್ಲ.
ಅದರಲ್ಲಿ ನೋಡಿ, ಹಿಂಗೆ ತೋರಿಸಿ ಎಷ್ಟು ದೊಡ್ಡ ಚೌಟ್ರಿ, ಚೌಟ್ರಿ ತುಂಬ ಸ್ಯಾರೀಸು.
ಹೌದು, ನೋಡಿ ಅಲ್ಲಿ
ಇಷ್ಟೇ ಅಲ್ಲದೆ ನೋಡಿ ಅಲ್ಲಿ ನೋಡಿ, ಅಲ್ಲಿ ಮಿಡ್ಲಲ್ಲಿ ನಮ್ಮ ಜ್ಯುವೆಲ್ರಿ ಕಲೆಕ್ಷನ್ದು ಸೆಟಪ್ ಬರುತ್ತೆ.
ಫುಲ್ ಪ್ಯೂರ್ ಸೆಟಪ್ ಬರುತ್ತೆ ನೋಡಿ. ಇದೆಲ್ಲ ಫುಲ್ ಏನಿದೆ ಪ್ಯೂರೇ. ಆಮೇಲೆ ಇನ್ನೊಂದು ಏನು ಗೊತ್ತಾ? ಸೊ ಇನ್ನೊಂದು ಏನು ಗೊತ್ತಾ ಸುನಿ, ಸೆಲ್ಫಲ್ಲೂ ತುಂಬ ವೆರೈಟೀಸ್ ಇದೆ, ತುಂಬ ಡಿಸೈನ್ಸ್ ಪ್ಯಾಟ್ರನ್ಸ್ ಇದೆ. ಹಾಗೆ ಪ್ರತಿಯೊಂದು ಸ್ಯಾರಿ ಕೂಡ ಚೆಕಿಂಗ್ ಆಗುತ್ತೆ, ಅದಂತೂ ಪಕ್ಕ
ಓಕೆ, ಚೆಕ್ ಮಾಡಿ ಪಕ್ಕಾ ಇರೋ ಸ್ಯಾರಿನೇ ಕೊಡ್ತೀವಿ.
ಕೊಡ್ತೀವಿ. ಹೌದು, ಯಾಕಂದರೆ ಚೆಕ್ ಮಾಡಿನೇ ಕೊಡೋವಂಥದ್ದು.
ಮತ್ತು ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಕೂಡ ರೆಡಿ ಇದೆ.
ಎಲ್ಲ ಕೂಡ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಇರುವಂತಹ ಸ್ಯಾರೀಸೇ ಇದೆಲ್ಲ ನೋಡಿ. ಯುನೀಕ್ ಕಲೆಕ್ಷನ್ಸ್, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲನೂ. ಸಖತ್ ಅಂದರೆ ಸಖತ್ತಾಗಿರುವಂಥ ಸ್ಯಾರೀಸನ್ನೇ ನಾವು ಈ ಸತಿ ತೊಗೊಂಡು ಬಂದಿರೋದು. ನಾನು ಹೇಳ್ದಂಗೆ 10,000 ಪ್ಲಸ್ ಸ್ಯಾರೀಸ್ ಇದೆ. ಇದಂತೂ ನೆಕ್ಸ್ಟ್ ಲೆವೆಲ್ಗಿದೆ, ಏನು ಮಾತು ಹೇಳೋಂಗೆ ಇಲ್ಲ.
ಆಯಿತು.
ಸೊ ಇಲ್ಲಿ ನೋಡಿ ಕಲೆಕ್ಷನ್ಸ್ ನೋಡಿ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. 9500 ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. 130, 120 GSM ಎಲ್ಲವೂ ಕೂಡ ಅವೈಲೇಬಲ್ ಇದೆ. ಸೊ ನಾನು ವೀಡಿಯೋದಲ್ಲಿ ಬರ್ತಾ ಇಲ್ಲ, ಬೈಕೋಬೇಡಿ, because ನಾನೊಬ್ಬಳೇ ಈಗ ಹ್ಯಾಂಡ್ಲ್ ಮಾಡ್ತಾ ಇರೋದು. ಸೊ ನಿಮಗೆ ಹೆಲ್ಪ್ ಮಾಡಲಿಕ್ಕೆ ಟೋಟಲ್ 35 ಮೆಂಬರ್ಸ್ ನಮ್ಮ ಸ್ಟಾಫ್ಗಳು ರೆಡಿ ಇದ್ದಾರೆ ಇಲ್ಲಿ. ಸೊ ಪ್ಯಾಟ್ರನ್ಸ್ ನೋಡಿ, ಜಸ್ಟ್ 9799, ತುಂಬ ರೀಸನಬಲ್ ಪ್ರೈಸಲ್ಲೇ ಹಾಕಿರೋದು. ತುಂಬ ಚೆನ್ನಾಗಿದೆ. ಥಿಕ್ನೆಸ್ ನಾನು ಹೇಳ್ದಂಗೆ ಹೆವಿ ಥಿಕ್ನೆಸ್ದೇ ಎಲ್ಲನೂ ಕೂಡ ಹಾಕಿರುವಂಥದ್ದು. ಸೊ ಯಾರಿಗೆಲ್ಲ ಬೇಕು ಬನ್ನಿ ನಂಜರಾಜ ಬಹದ್ದೂರ್ ಚೌಟ್ರಿಗೆ, ಮಧ್ಯದಲ್ಲಿರುವಂಥ ದೊಡ್ಡ ಚೌಟ್ರಿ ಇದು. ತುಂಬ ಕಲೆಕ್ಷನ್ಸ್ ಇದೆ, ನಿಮ್ಗೆ ಯಾವ್ದು ಬೇಕು ಅಂತ ನೋಡಿ ಸೆಲೆಕ್ಷನ್ ಮಾಡಿಕೊಂಡು ಪರ್ಚೇಸ್ ಮಾಡ್ಕೋಬಹುದು. ನೋಡಿ ಇಲ್ಲಿ ಏನು ಮಸ್ತಾಗಿದೆ ಅಂತೀರಾ, ಸಕ್ಕತ್ತಾಗಿದೆ. ಸೊ ದಯವಿಟ್ಟು ಒದರಬೇಡಿ ಯಾರೂ ಸೀರೆನ. ನೋಡಿ ತುಂಬ ವೆರೈಟೀಸ್ ಇದೆ ನೋಡಿ, ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗದೇ ಇರೋಷ್ಟು ವೆರೈಟೀಸ್ ಇದೆ ನೋಡಿ. ಇದು ಬಾರ್ಡರ್ಲೆಸ್ ಸ್ಯಾರಿ ಅಂತ ಹೇಳ್ತಾರೆ, ಕೆ ಸೈಸಲ್ಲಿ ಇದೆ ಇದು ಸ್ಯಾರಿ. ಹಾಗೆ ಬ್ರೊಕೇಡ್ ಇದೆಲ್ಲ ನೋಡಿ, 150 GSMದು 11,500 ರುಪೀಸ್ಗೆ ಹಾಕಿದ್ದೀವಿ ನೋಡಿ. ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು ನೋಡಿ. ವಾವ್, ಇದಂತೂ ಮಸ್ತಾಗಿದೆ, ಭಯಂಕರ ಚೆನ್ನಾಗಿದೆ. ಸೊ ಇದರಲ್ಲಿ ನಾನು ಕೂಡ ಒಂದೆರಡು ಸ್ಯಾರಿ ಇಟ್ಕೊಂಡಿದ್ದೀನಿ, ಈ ಸ್ಯಾರಿನ ಇಟ್ಕೊಂಡಿದ್ದೀನಿ, ಸೇಮ್ ಕಲರ್ ನಾನು ತೊಗೊಂಡಿದ್ದೀನಿ. ಸೊ ನೋಡಿ, ಬರೀ ಗೋಲ್ಡೇ ಬೇಕು ಅಂದರೂ ಕೂಡ, ಬರೀ ಗೋಲ್ಡಲ್ಲೂ ಕೂಡ ಈ ಸತಿ ಹೊಸದಾಗಿ ಲಾಂಚ್ ಮಾಡಿದ್ದೀವಿ ನೋಡಿ. ಇದೆಲ್ಲ ಹೆಂಗಿದೆ ಅಂದರೆ ಮಸ್ತು, ಭಯಂಕರ ಚೆನ್ನಾಗಿದೆ. ಸೊ ಥಿಕ್ನೆಸ್ ಬಂದು 50 GSMಇಂದ ಹಿಡಿದು 150 GSMವರೆಗೂ ಬರುತ್ತೆ ಸ್ನೇಹಿತರೆ. 150ಗಿನ್ನ ಜಾಸ್ತಿ GSM ಯಾವುದು ಬರೋದಿಲ್ಲ ಸ್ನೇಹಿತರೆ. ಸೊ ಮಿಸ್ ಮಾಡದೆ ಬನ್ನಿ ನಂಜರಾಜ ಬಹದ್ದೂರ್ ಚೌಟ್ರಿಗೆ. ಸೊ ಎಲ್ಲರೂ ನಮ್ಮ ಸ್ಟಾಫ್ ಎಲ್ಲರೂ ನಿದ್ದೆ ಹೊಡಿತಾ ಇದ್ದಾರೆ. ನಾವಿವಾಗ ಇನ್ನು ನಾಳೆಗೆ ಇರೋ ಇನ್ನು 4 ಟೇಬಲ್ ಜೋಡಿಸ್ಬಿಟ್ರೆ ಮುಗೀತು ನಂದು ಕೆಲಸ. ಸೊ ತುಂಬ ಸ್ಟಾಕ್ಸ್ ಇದೆ ನೋಡಿ ಇಲ್ಲಿ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸ್ಟಾಕ್ಸ್ ಇದೆ. ಸೊ ಮಿಸ್ ಮಾಡದೆ ಬನ್ನಿ, ಕಾಯ್ತಾ ಇರ್ತೀನಿ.
ಆ್ಯಕ್ಚುಲಿ ಅನುಪಮ ಫುಲ್ ಟಯರ್ಡ್ ಆಗಿದ್ದಾಳೆ.
ಎಸ್, ಮಿಸ್ ಮಾಡದೆ ಮೈಸೂರು ಜನತೆ ಅಕ್ಕಪಕ್ಕ ಸುತ್ತಮುತ್ತಲು ಇರೋರು ಖಂಡಿತವಾಗ್ಲೂ ನಂಜರಾಜ ಬಹದ್ದೂರ್ ಚೌಟ್ರಿಗೆ ವಿಸಿಟ್ ಮಾಡಿ. ತುಂಬ ಅಂದರೆ ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆ. ಮೈಸೂರು ಸಿಲ್ಕಲ್ಲೇ ಮೋರ್ ದೆನ್ 10,000 ಪೀಸಸ್ ರೆಡಿ ಸ್ಟಾಕಲ್ಲಿ ಲೈವಲ್ಲಿ ನೋಡ್ತೀರಾ. ಒಂದಲ್ಲ, ಹತ್ತಲ್ಲ, ಇಪ್ಪತ್ತಲ್ಲ, ಸಾವಿರಾರು ಪೀಸ್ ಇದೆ. ನಿಮ್ಗೆ ಯಾವ್ದು ಬೇಕಾದರೂ ಸೆಲೆಕ್ಷನ್ ಮಾಡ್ಕೋಬಹುದು. ಬೇಗ ಬೇಗ ಬಂದು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಅಲ್ಲ ಸಾರಿ, ಪರ್ಚೇಸ್ ಮಾಡ್ಕೊಳ್ಳಿ. Thank you.
Book ಮಾಡ್ಕೊಳ್ಳಿ ಅಂತ ಹೇಳಿ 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 ಮತ್ತೆ ಮತ್ತೆ ಬುಕ್ ಮಾಡ್ಕೊಳ್ಳಿ ಅಂತ.
ಆಮೇಲೆ ಇನ್ನೊಂದು ಹೇಳಬೇಕು, ಅಕ್ಕಪಕ್ಕದ ಮನೆಯವ್ರನ್ನೂ ಕರೀರಿ.
ನೀವು ಬನ್ನಿ, ನಿಮ್ಮ ಪಕ್ಕದ ಮನೆಯವ್ರನ್ನ ಕರ್ಕೊಂಡು ಬನ್ನಿ.
ಇನ್ನೊಂದು ಹೇಳಬೇಕು, ಮಹಾಶಿವರಾತ್ರಿಯ ಪ್ರಯುಕ್ತ ಮಹಾಶಿವರಾತ್ರಿ MAHASHIVRATHRI ಈ ವರ್ಡಿಂಗಲ್ಲಿ ಈ ಅಕ್ಷರಗಳಲ್ಲಿ ಯಾವುದಾದ್ರೂ ಮೊದಲನೇ ಅಕ್ಷರ ಬಂದರೆ ಆಯಿತಾ, ಮಹಾಶಿವರಾತ್ರಿ ಅನ್ನೋದ್ರಲ್ಲಿ ಯಾವುದಾದ್ರೂ ಆಗಿರ್ಬೋದು, ಮೊದಲನೇ ಅಕ್ಷರ ಅಂದರೆ ಮೊದಲನೇ ಲೆಟರ್ ಶುರುವಾಗ್ತಿದೆ ಅಂತ ಅಂದರೆ ಅವರಿಗೆ ಎಕ್ಸ್ಟ್ರಾ 3% ಡಿಸ್ಕೌಂಟ್ ಇರುತ್ತೆ. ಬಟ್ ID ತರಲೇಬೇಕು ಕಂಪಲ್ಸರಿ.
ಅಂದರೆ ಆಧಾರ್ ಕಾರ್ಡಲ್ಲಿ.
Yes, Aadhaar card, voter ID, anything.
ಮಹಾ ಅಂತ ಬಂದರೆ
Mahashivratri MAHA ಮಹಾ, ಅದರಲ್ಲಿ ಯಾವುದಾದ್ರೂ ಒಂದು ಅಕ್ಷರ ಬಂದರೂ ಸಾಕು. First letter
MA MAHA M
M ಇಂದ ಮಹೇಶು, ಮದನ್, ಎ ಇಂದ ಅನಿತಾ, ಅನುಪಮ, ಎಚ್ ಇಂದ ಹರೀಶು, ಹರಿಣಿ, ಎಸ್ ಇಂದ ಶಿವ,
A ಇಂದ ಅನಿತಾ, ಹಾಂ, ಮತ್ತು ಎಚ್ ಇಂದ್ರ ಹರಿಣಿ, ಆ ಥರ ಯಾವುದಾದ್ರು ಮಹಾಶಿವರಾತ್ರಿವರೆಗೂ.
ಹೌದು ಆಯ್ತಾ. ಇದೊಂದು ಸ್ಪೆಷಲ್ ಆಫರ್ ಅಂತಾನೆ ಹೇಳ್ಬೋದು. ಪ್ರತಿದಿನ ಪ್ರೈಸ್ ಇರುತ್ತೆ ಆಯ್ತಾ. 10,000 ವರ್ತ್ ಆಫ್ ಸ್ಯಾರಿ ಪ್ರತಿದಿನ ಒಬ್ಬ ಲಕ್ಕಿ ವಿನ್ನರ್ಗೆ ನಾವು ಕೊಡ್ತಾ ಇದ್ದೀವಿ ಆಯ್ತಾ. ಬೇಗ ಬೇಗ ಬನ್ನಿ. Thank you, bye.